Hello friends, D Boss Darshan ಈ ಹೆಸರು ಕೇಳಿದರೆ ಇಡೀ ಸ್ಯಾಂಡಲ್ವುಡ್ ಗಡಗಡ ಅಂತ ನಡುಗುತ್ತೆ. ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇಂದಿಗೂ ಕೂಡ ಟಾಪ್ ಒನ್ ಹೀರೋ ಆಗಿ D Boss ಅವರು ಮಿಂಚುತ್ತಿದ್ದಾರೆ. ಇವರ ಎದುರು ಯಾರೇ ಒಬ್ಬ ಹೀರೋ ಬಂದರೂ ಕೂಡ ಅವರು ಅಟ್ಟರ್ ಫ್ಲಾಪ್ ಆಗಿ ಹೋಗ್ತಾರೆ. ಇದೇ ಕಾರಣಕ್ಕೆ ಇವರ ಸಿನಿಮಾ ರಿಲೀಸ್ ದಿನ ಬೇರೆ ನಟರು ಸಿನಿಮಾ ರಿಲೀಸ್ ಮಾಡೋಕ್ಕೆ ಭಯ ಪಡ್ತಾರೆ. ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾನೆ ಕರೆಯಲಾಗುತ್ತೆ. ಇವರ ಅಭಿಮಾನಿಗಳು ಇವರನ್ನು ಪ್ರೀತಿಯಿಂದ ಬಾಸ್ ಅಂತಾನೆ ಕರೀತಾರೆ. ಇವರಿಗಿರುವ ಗತ್ತು ಅಂದರೆ ಇವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇವರು ಏನೇ ಮಾಡಿದರೂ ಕೂಡ ಇವರ ಬೆನ್ನ ಹಿಂದೆ ಇವರ ಅಭಿಮಾನಿಗಳ ಬಳಗ ನಿಂತಿರುತ್ತೆ. ಇವರು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಅದನ್ನು ಅಭಿಮಾನಿಗಳಿಗೋಸ್ಕರನೇ ಮಾಡ್ತಾರೆ. ಹಾಗೂ ಅಭಿಮಾನಿಗಳ ಹೆಸರಿನಲ್ಲಿ ಟ್ಯಾಟೂವನ್ನು ಕೂಡ ಎದೆ ಮೇಲೆ ಹಾಕಿಸಿಕೊಂಡಿದ್ದಾರೆ. ಫೆಬ್ರವರಿ ಹದಿನಾರರಂದು ದರ್ಶನ್ ಅವರ ಹುಟ್ಟುಹಬ್ಬ ಇತ್ತು. ಅಂದೇ ಡೆವಿಲ್ ಚಿತ್ರದ ಟೀಸರನ್ನು ಕೂಡ ರಿಲೀಸ್ ಮಾಡಲಾಯಿತು. ಹೊರ ರಾಜ್ಯದಲ್ಲೂ ಕೂಡ ಈಗ ಡೆವಿಲ್ ಚಿತ್ರದ ಟೀಸರ್ ತುಂಬಾನೇ ಸದ್ದು ಮಾಡ್ತಾ ಇದೆ. Toxic ಚಿತ್ರಕ್ಕಿಂತ D Boss ಅವರ ಡೆವಿಲ್ ಚಿತ್ರದ ಟೀಸರ್ ಬಹಳನೇ ಸದ್ದು ಮಾಡ್ತಾ ಇದೆ. ಇದು D Boss ಅವರ ತಾಕತ್ತು ಅಂತಾನೆ ಹೇಳ್ಬೋದು. ಇವರ ಭಯಂಕರ ಕ್ರೇಜ್ ಅನ್ನು ಕಂಡು ದೊಡ್ಡ ದೊಡ್ಡ ನಟರು ಕೂಡ ನಡುಗಿ ಹೋಗಿದ್ದಾರೆ. ಡೆವಿಲ್ ಸಿನಿಮಾ ಈ ಬಾರಿ ದಾಖಲೆ ಬರೆಯೋದು ಖಚಿತ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.